ಸ್ನೇಹಿತರೆ ನಮಸ್ಕಾರ. ಬಣ್ಣಗಳ ಹಬ್ಬವಾದ ಹೋಳಿಯು ಪ್ರಾಚೀನ ಹಿಂದೂ ಸಂಪ್ರದಾಯಗಳಲ್ಲಿ ತನ್ನ ಬೇರುಗಳನ್ನು ಹೊಂದಿದೆ. ಇದನ್ನು ಭಾರತ ಮತ್ತು ನೇಪಾಳದಲ್ಲಿ ವ್ಯಾಪಕವಾಗಿ ಆಚರಣೆ ಮಾಡಲಾಗುತ್ತೆ. ಹಬ್ಬವನ್ನು ಪುರಾಣಗಳು, ಸಂಸ್ಕೃತ ಪಠ್ಯಗಳು ಹಾಗೂ ಹಳೆಯ ಶಾಸನಗಳಲ್ಲಿಯೂ ಉಲ್ಲೇಖಿಸಲಾಗಿದೆ. ಇದರ ಇತಿಹಾಸವನ್ನು ಅನೇಕ ಪೌರಾಣಿಕ ಮತ್ತು ಐತಿಹಾಸಿಕ ಘಟನಾವಳಿಗಳಿಂದ ತಿಳಿದುಕೊಳ್ಳಬಹುದಾಗಿದೆ. ಹೋಳಿ ಹಬ್ಬ ಯಾಕೆ ಆಚರಣೆಗೆ ಬಂತು ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಥೆಗಳನ್ನು ನಾವು ನಮ್ಮ ಪೌರಾಣಿಕ ಕಥೆಗಳಲ್ಲಿ ಕೇಳಬಹುದು. ಅತ್ಯಂತ ಪ್ರಸಿದ್ಧವಾದ ಕಥೆಯು ಒಂದಿದೆ. ಅದು ಭಗವಾನ್ ವಿಷ್ಣುವಿನ ಭಕ್ತನಾದ ಪ್ರಹ್ಲಾದ ಮತ್ತು ಅವನ ತಂದೆ ರಾಜ ಹಿರಣ್ಯಕಶ್ಯಪುವಿನ ನಡುವಿನ ಒಂದು ಕಥೆ. ಅಂದರೆ ಹಿರಣ್ಯಕಶ್ಯಪು ತಾನೇ ದೇವರು, ತನ್ನನ್ನೇ ಇಡೀ ಜಗತ್ತಿನಲ್ಲಿ ಎಲ್ಲರೂ ಪೂಜಿಸಬೇಕು ಅಂತ ಹೇಳಿ ರಾಜ ಹಿರಣ್ಯಕಶ್ಯಪು ತಾನು ಬಯಸಿರ್ತಾನೆ. ಹೀಗಾಗಿ ತನ್ನ ರಾಜ್ಯದ ಎಲ್ಲ ಜನರಿಗೆ ತನ್ನನ್ನೇ ದೇವರೆಂದು ಪೂಜಿಸಲು ಆದೇಶವನ್ನು ಹೊರಡಿಸಿದರೂ ಕೂಡ ಪ್ರಹ್ಲಾದ ಮಾತ್ರ ವಿಷ್ಣುವಿನ ಆರಾಧನೆಯನ್ನ ಮುಂದುವರಿಸಿರ್ತಾನೆ. ಇದರಿಂದ ಕೋಪಗೊಂಡ ಹಿರಣ್ಯಕಶ್ಯಪು ತನ್ನ ಸಹೋದರಿ ಹೋಲಿಕಾಗೆ ಬೆಂಕಿಯಲ್ಲಿ ಸುಡದೆ ಉಳಿಯುವಂತಹ ಒಂದು ವರವನ್ನು ಕೊಟ್ಟಿರ್ತಾನೆ. ಆ ವರವನ್ನು ಆಕೆ ಹೊಂದಿರ್ತಾಳೆ. ಹೀಗಾಗಿ ಪ್ರಹ್ಲಾದನನ್ನ ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಜ್ವಾಲೆಯಲ್ಲಿ ಆತನನ್ನ ಸುಟ್ಟು ಬಿಡು ಅಂತ ಹೇಳಿದ ಕಾರಣಕ್ಕಾಗಿ ಆ ಒಂದು ಕೆಲಸಕ್ಕೆ ಈ ಹೋಲಿಕಾ ಮುಂದಾಗ್ತಾಳೆ. ಆದರೆ ದೈವಿಕ ಹಸ್ತಕ್ಷೇಪದಿಂದಾಗಿ ಹೋಲಿಕಾ ಸುಟ್ಟು ಹೋದಳೆ ಹೊರತಾಗಿ ಪ್ರಹ್ಲಾದನು ಒಂದಿಷ್ಟೂ ಕೂಡ ಹಾನಿಗೆ ಒಳಗಾಗದೆ ಉಳಿದುಕೊಂಡ. ಈ ಘಟನೆಯು ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯ ಎನ್ನುವ ಸಂಕೇತದಂತಿದೆ. ಹೀಗಾಗಿ ಈ ಸಂಕೇತವನ್ನು ಸೂಚಿಸುವ ಈ ಒಂದು ಘಟನೆ ಹೋಳಿಕಾ ದಹನವಾದ ಹಿನ್ನೆಲೆಯಲ್ಲಿ ಹೋಲಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ ಎನ್ನುವುದು ಒಂದು ನಂಬಿಕೆ. ಮತ್ತು ಕೃಷ್ಣ ಮತ್ತು ರಾಧೆಯ ತಮಾಷೆಯ ಪ್ರೀತಿಯು ಕೂಡ ಈ ಹೋಳಿ ಹಬ್ಬದ ಬಗ್ಗೆ ಅನೇಕ ವಿಚಾರಗಳನ್ನು ತೆರೆದಿಡುತ್ತೆ. ಮತ್ತೊಂದು ಪ್ರಮುಖ ದಂತಕಥೆಯ ಪ್ರಕಾರ ಹೋಳಿಯನ್ನ ಭಗವಾನ್ ಕೃಷ್ಣನೊಂದಿಗೆ ಸಂಪರ್ಕಿಸುತ್ತದೆ. ಪುರಾಣಗಳ ಪ್ರಕಾರ ಕಪ್ಪು ಮೈ ಬಣ್ಣದ ಕೃಷ್ಣನು ರಾಧೆ ಮತ್ತು ಇತರ ಗೋಪಿಯರು ತನ್ನನ್ನು ಸ್ವೀಕರಿಸುತ್ತಾರೆಯೇ ಎಂದು ಚಿಂತಿಸ್ತಾ ಇರ್ತಾನೆ. ಅವನ ತಾಯಿ ಯಶೋಧ ತಮಾಷೆಯಾಗಿ ರಾಧಾಳ ಮುಖಕ್ಕೆ ಬಣ್ಣಗಳನ್ನು ಹಚ್ಚುವಂತೆ ಸೂಚಿಸ್ತಾಳೆ. ಈ ತಮಾಷೆಯ ಕ್ರಿಯೆಯು ಮುಂದೆ ಸಂಪ್ರದಾಯವಾಯಿತು ಎನ್ನೋದು ಒಂದು ನಂಬಿಕೆ. ಇದು ಹೋಳಿಯ ಪ್ರಸಿದ್ಧ ಬಣ್ಣ ಎಸೆಯುವ ಅಥವಾ ಎರಚುವ ಆಚರಣೆಗಳಿಗೆ ಕಾರಣವಾಯಿತು ಅಂತ ಹೇಳಲಾಗುತ್ತೆ.
ಇನ್ನೊಂದು ಕಥೆಯ ಪ್ರಕಾರ ಕೆಲವು ಪ್ರದೇಶಗಳಲ್ಲಿ ಹೋಳಿಯು ಪ್ರೀತಿಯ ದೇವರಾದ ಕಾಮದೇವನೊಂದಿಗೆ ಸಂಬಂಧ ಹೊಂದಿದೆ. ಭಗವಾನ್ ಶಿವನು ಆಳವಾದ ಧ್ಯಾನದಲ್ಲಿದ್ದಾಗ ಕಾಮದೇವನು ತನ್ನ ಪ್ರೀತಿಯ ಬಾಣಗಳಿಂದ ಅವನನ್ನ ಎಬ್ಬಿಸಲು ಪ್ರಯತ್ನಿಸ್ತಾನೆ. ಕೋಪದಲ್ಲಿ ಶಿವನು ಕಾಮದೇವನನ್ನ ಸುಟ್ಟು ಬೂದಿ ಮಾಡ್ತಾನೆ. ಅಂದರೆ ಶಿವ ತನ್ನ ಮೂರನೆಯ ಕಣ್ಣಿನಿಂದ ಈ ಕಾಮದೇವನನ್ನ ಸುಟ್ಟು ಬೂದಿ ಮಾಡಿದನು ಎನ್ನುವುದೊಂದು ಪೌರಾಣಿಕ ಕಥೆಗಳಲ್ಲಿ ತಿಳಿದುಕೊಂಡು ಬರುವಂತಹ ಒಂದು ವಿಷಯ. ಹೀಗಾಗಿ ಈ ಕಾಮದೇವನನ್ನ ಸುಟ್ಟು ಬೂದಿ ಮಾಡಿದ ಬಳಿಕ ಅವನ ಹೆಂಡತಿ ರತಿಯು ಭಗವಂತನಲ್ಲಿ ಬಾರಿ ಬಾರಿ ಕೇಳಿಕೊಳ್ತಾಳೆ. ಆಕೆಯ ಕೋರಿಕೆಯ ಮೇರೆಗೆ ಅವನನ್ನ ಪುನಃ ಜೀವಿತಗೊಳಿಸ್ತಾನೆ ಎನ್ನುವುದು ಒಂದು ಪೌರಾಣಿಕ ಕಥೆಗಳಲ್ಲಿ ತಿಳಿದು ಬರುವಂತಹ ವಿಚಾರ. ಪ್ರೀತಿಗಾಗಿ ಕಾಮದೇವನ ತ್ಯಾಗವನ್ನು ಗುರುತಿಸಿ ದಕ್ಷಿಣ ಭಾರತವು ಈ ಕಥೆಯನ್ನ ಗೌರವಿಸಲು ಹೋಳಿಯನ್ನ ಆಚರಿಸುತ್ತೆ ಅನ್ನೋದು ಹಲವು ಪುರಾಣಗಳಿಂದ ತಿಳಿದು ಬರುವಂತಹ ಒಂದು ವಿಚಾರ. ವಿವಿಧ ಸಂಸ್ಕೃತಿಗಳಲ್ಲಿ ಹೋಳಿಯ ಮಹತ್ವವನ್ನು ನೋಡೋದಾದರೆ ಭಾರತದಲ್ಲಿ ಉತ್ತರ ಭಾರತದ ಕಡೆಗೆ ಆಚರಣೆಯ ಪದ್ಧತಿಗಳು ಬೇರೆ ಬೇರೆ ರೀತಿ ಇವೆ. ರೋಮಾಂಚಕ ಬಣ್ಣಗಳು, ದೀಪೋತ್ಸವಗಳು ಮತ್ತು ಸಂಗೀತದೊಂದಿಗೆ ಅಲ್ಲಿ ಆಚರಣೆ ಮಾಡಲಾಗುತ್ತೆ. ಮಥುರಾ ಮತ್ತು ವೃಂದಾವನವು ಕೃಷ್ಣ ಮತ್ತು ರಾಧೆಯನ್ನು ಗೌರವಿಸಲು ವಿಶೇಷ ಮೆರವಣಿಗೆಗಳನ್ನು ಆಯೋಜಿಸುತ್ತೆ. ಇನ್ನು ಪಶ್ಚಿಮ ಭಾರತ ಅಂದರೆ ಮಹಾರಾಷ್ಟ್ರ ಮತ್ತು ಗುಜರಾತ್ ಭಾಗದಲ್ಲಿ ಜನರು ಪುರಾನ್ ಪೋಲಿ ಅಂದರೆ ಸಿಹಿ ಖಾದ್ಯ ಮತ್ತು ಮಟ್ಕಿ ಫೋರ್ಡ್ ನಂತಹ ವಿಶಿಷ್ಟ ಸಂಪ್ರದಾಯಗಳೊಂದಿಗೆ ಆಚರಣೆ ಮಾಡ್ತಾರೆ. ಅಲ್ಲಿ ಯುವಕರು ಮಜ್ಜಿಗೆಯ ಮಡಿಕೆಗಳನ್ನು ಒಡಿತಾರೆ, ಕೃಷ್ಣನ ತಮಾಷೆಯ ಸ್ವಭಾವವನ್ನು ಅನುಕರಿಸ್ತಾರೆ. ಇನ್ನು ದಕ್ಷಿಣ ಭಾರತದಲ್ಲಿ ನೋಡೋದಾದರೆ ಕಾಮದೇವನ ಕಥೆಯ ಮೇಲೆ ಕೇಂದ್ರೀಕೃತವಾಗಿದೆ. ದೇವಾಲಯಗಳು ಅವನನ್ನು ಗೌರವಿಸ್ತವೆ. ಇನ್ನು ಪೂರ್ವ ಭಾರತ ಅಂದರೆ ಪಶ್ಚಿಮ ಬಂಗಾಳ, ಒಡಿಶಾ ಈ ಭಾಗದಲ್ಲಿ ಡೋಲ್ ಜಾತ್ರಾ ಅಥವಾ ಡೋಲ್ ಪೂರ್ಣಿಮಾ ಎಂದು ಕರೆಯಲಾಗುತ್ತೆ. ರಾಧಾ ಕೃಷ್ಣರ ವಿಗ್ರಹಗಳನ್ನು ಜನರು ಹಾಡುವ ಮತ್ತು ನೃತ್ಯ ಮಾಡುವ ಮೂಲಕ ಮೆರವಣಿಗೆಯಲ್ಲಿ ತೆಗೆದುಕೊಂಡು ಹೋಗ್ತಾರೆ. ನೇಪಾಳ ಭಾಗದಲ್ಲಿ ಹೋಳಿ ರಾಷ್ಟ್ರೀಯ ಹಬ್ಬವಾಗಿದೆ. ಇದನ್ನು ಬಣ್ಣಗಳು, ಸಂಗೀತ ಮತ್ತು ಆಹಾರದೊಂದಿಗೆ ಆಚರಣೆ ಮಾಡಲಾಗುತ್ತೆ. ಕಠ್ಮಂಡುವಿನಲ್ಲಿ ಬೃಹತ್ ಆಚರಣೆಗಳಿಗಾಗಿ ಜನರು ಬಸಂತಪುರ್ ದರ್ಬಾರ್ ಚೌಕ್ದಲ್ಲಿ ಸೇರ್ತಾರೆ. ಮಾರಿಷಸ್, ಫಿಜಿ ಮತ್ತು ಕೆರಿಬಿಯನ್ ಭಾರತೀಯ ಡಯಾಸ್ಪೋರಾ ಹೊಂದಿರುವ ದೇಶಗಳು. ಟ್ರಿನಿಡಾಡ್, ಗಯಾನಾ ಮತ್ತು ಸುರಿನಾಮ್ ಇವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಂಗೀತ, ಸಾಂಪ್ರದಾಯಿಕ ಆಹಾರಗಳೊಂದಿಗೆ ಈ ಭಾಗದಲ್ಲಿ ಹೋಳಿಯನ್ನು ಆಚರಣೆ ಮಾಡಲಾಗುತ್ತೆ. ಯುನೈಟೆಡ್ ಸ್ಟೇಟ್ಸ್ ಮತ್ತು ಯುರೋಪ್ನಲ್ಲಿಯೂ ಕೂಡ ಇತ್ತೀಚಿನ ವರ್ಷಗಳಲ್ಲಿ ನ್ಯೂಯಾರ್ಕ್, ಲಂಡನ್ ಮತ್ತು ಬರ್ಲಿನ್ಗಳಂತಹ ನಗರಗಳಲ್ಲಿ ಪ್ರಮುಖ ಘಟನೆಗಳೊಂದಿಗೆ ಹೋಳಿಯು ಪ್ರೀತಿ ಮತ್ತು ಏಕತೆಯ ಹಬ್ಬವಾಗಿ ಜಾಗತಿಕ ಜನಪ್ರಿಯತೆಯನ್ನು ಗಳಿಸಿದೆ. ಇನ್ನು ಹೋಳಿಯು ಕೇವಲ ಬಣ್ಣಗಳ ಹಬ್ಬಕ್ಕಿಂತ ಹೆಚ್ಚಾಗಿದೆ. ಇದು ಪ್ರೀತಿ, ಸಂತೋಷ ಮತ್ತು ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯ ಅದರ ಸಂಕೇತವಾಗಿದೆ. ಭಕ್ತಿ, ಪುರಾಣ ಅಥವಾ ಸಾಮಾಜಿಕ ಏಕತೆಯಲ್ಲಿ ಬೇರೂರಿದೆ. ಹೋಳಿಯು ಪ್ರಪಂಚದಾದ್ಯಂತ ಜನರನ್ನ ಒಗ್ಗೂಡಿಸುತ್ತದೆ. ಹೀಗಾಗಿ ಹಬ್ಬಗಳು ಜನರನ್ನ ಪರಸ್ಪರ ಸಮೀಪಕ್ಕೆ ತರಿತವೆ, ಬೆರೆಯುವಂತೆ ಮಾಡ್ತವೆ. ಅದರಲ್ಲಿ ಈ ಹೋಳಿ ಹಬ್ಬ ಕೂಡ ಒಂದು.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ನೀಡಿ. ನಮಸ್ಕಾರ.